Thank you. ಆಮೇಲೆ ಚೇಂಜ್ ಬಿಡಿ, ಪರವಾಗಿಲ್ಲ. ಸ್ವಲ್ಪ ಅಣ್ಣ,
ಎಲ್ಲರಿಗೂ ಬಿಸಿಬೇಳೆ ಬಾತ್ ಕಲಿಸ್ತೀನಿ. ಬನ್ನಿ, ಟೇಸ್ಟ್ ಮಾಡೋಣ. ಗುರುವಾರ ನಾನ್ ವೆಜ್ ತಿನ್ಬಾರ್ದು, ವೆಜ್ ಊಟ ಇರುತ್ತೆ.
Welcome back to Gandhadagudi Creations. ಇವತ್ತು ನಮ್ಮ ಜೊತೆಗೆ anusharai ಅವರು ಇದ್ದಾರೆ. ಸೊ the ನವರಂಗಲ್ಲಿ ಶುರು ಆಗ್ತಿರುವಂತ the Meenakshi coffee bar ಬಂದಿದ್ದಾರೆ ಇನಾಗ್ರೇಷನ್ಗೆ ಆಸ್ ಎ ಗೆಸ್ಟ್. ಬನ್ನಿ, ಅವ್ರನ್ನ ಮಾತಾಡ್ಸ್ಕೊಂಬರೋಣ. ನಮಸ್ತೆ ಮೇಡಮ್.
ನಮಸ್ತೆ. ಸೊ ತುಂಬಾ ಖುಷಿ ಆಗ್ತದೆ, ಇವತ್ತು ಮೀನಾಕ್ಷಿ ಕೆಫೆ ಬಾರ್ನಲ್ಲಿ ಇದೀನಿ. ರಾಜಾಜಿನಗರ್ನಲ್ಲಿ ಓಪನ್ ಆಗಿದೆ. ಸೌತ್ ಇಂಡಿಯನ್ ಡಿಶಸ್ಗೆ ಹೇಳಿ ಮಾಡಿಸಿರುವಂತ ಒಂದು ಜಾಗ ಇದು. ಯಾರೆಲ್ಲ ಫುಡ್ ಲವರ್ಸ್ ಇರ್ತೀರಾ, please visit Meenakshi Cafe Bar. ಯಾಕಂದ್ರೆ ನನಗಂತೂ ನಾನಂತೂ foodlover. ನನಗೆ ಎಲ್ಲಾ ತರ food ತುಂಬಾ ಇಷ್ಟ. ಲೈಫಲ್ಲಿ ಆಸೆ ಇರೋದು ಎಲ್ಲಾ ತರ food ಟ್ರೈ ಮಾಡ್ಬೇಕು, ಪ್ರಪಂಚ ನೋಡ್ಬೇಕು ಅಂತ. ಸೊ ಇಲ್ಲಿ ಎಲ್ಲಾ ತರ food and specially South Indian dishes ultimate ಆಗಿ ಮಾಡ್ತಾರೆ. ಅಂಡ್ ಬಂದ ತಕ್ಷಣನೇ ಕಾಂಬೋ ಕೊಟ್ಟು I have tasted everything, and specially I have to mention coffee. Coffee ಅಂತೂ ಅದ್ಭುತವಾಗಿರುತ್ತೆ, because ಯಾರಿಗೆ coffee ಇಷ್ಟ ಇರಲ್ಲ? ಬೆಳಗ್ಗೆಯಿಂದ ಸಂಜೆವರೆಗೂ ನಾನು ತ್ರೀ ಫೋರ್ ಟೈಮ್ಸ್ coffee ಕುಡಿತೀನಿ. ಸೊ ಇಲ್ಲಿ coffee ತುಂಬಾ ರುಚಿಕರವಾಗಿದೆ. ಎಂತ ತಲೆನೋವಿದ್ರು ಹೋಗುವಂತ ಕಾಫಿನ ಮೀನಾಕ್ಷಿ ಕೆಫೆ ನಲ್ಲಿ ಪ್ರಿಪೇರ್ ಮಾಡ್ತಾರೆ. So I wish all the very best for the founders who open Meenakshi Cafe Bar. ಇದೇ ರೀತಿ ಇನ್ನೂ ಹೆಚ್ಚು ಹೆಚ್ಚು ಶಾಪ್ಸ್ಗಳನ್ನ ಓಪನ್ ಮಾಡಲಿ. ಅವ್ರಿಗೆ ಆಲ್ the very best ಹೇಳಕ್ ಇಷ್ಟಪಡ್ತೀನಿ, and thank you so much.
Madam, ಈ ಕ- ಮೀನಾಕ್ಷಿ ಕಾಫಿ ಬಾರ್ ಅಲ್ಲಿ ನೀವು ಬಂದಾಗ ತಿಂಡಿ ಟೇಸ್ಟ್ ಮಾಡಿದ್ರಿ ಅಂದ್ರಲ್ಲ, ಏನೇನ್ ತಿಂದ್ರಿ ಮೇಡಮ್? ಏನೇನ್ ಟೇಸ್ಟ್ ಮಾಡಿದ್ರಿ?
ಎಸ್, ನಾನು ಬಂದ ತಕ್ಷಣ food ಕಾಂಬೋ ಕೊಟ್ಟರು. Have tasted bisibele bath, pongal, ಖಾರ ಪೊಂಗಲ್, ಕೇಸರಿ ಬಾತ್, ಉಪ್ಮಾ, and I love for sweets always. Kesari bath ತುಂಬ ಚೆನ್ನಾಗಿತ್ತು, ಬಿಸಿಬೇಳೆ ಬಾತ್ ಕೂಡ. And specially South Indian dishes, ಎಲ್ಲ ರೀತಿ ತಿಂಡಿಗಳನ್ನು ನೀವು ಇಲ್ಲಿ ಟೇಸ್ಟ್ ಮಾಡ್ಬೋದು. ತುಂಬ ಇಷ್ಟ ಆಯಿತು ನನಗೆ. ಆ, ಬಿಸಿಬೇಳೆ ಬಾತ್, ಕೇಸರಿ ಬಾತ್ ತುಂಬ ಇಷ್ಟ ಆಯಿತು.
ಮೇಡಮ್, ನಿಮ್ಮ ಫೇವ್ರೇಟ್ food ಯಾವುದು ಮೇಡಮ್?
ನನಗೆ ಎಲ್ಲ food ಇಷ್ಟ, because ನಾನು ಮೆನ್ಷನ್ ಮಾಡಿದೆ ನಮ್ಮ ಫುಡ್ಡಿ ಅಂತ. ಬಟ್ ಎವ್ರಿ ಡೇ ತಿನ್ನಕ್ಕಾಗಲ್ಲ. ಬಟ್ ಒಂದಿನ ಚೀಟ್ ಮೀಲ್ ಇದ್ದಾಗ I eat everything. ನಮ್ಮ ಮಮ್ಮಿ ಮಾಡೋದೆಲ್ಲ food ನನಗೆ ಇಷ್ಟ ಆಗುತ್ತೆ.
ಲೈಕ್ ಇಲ್ಲಿ ಔಟ್ ಆಫ್ ಫೈವ್ ಎಷ್ಟು ರೇಟಿಂಗ್ ಕೊಡ್ತೀರಾ ಮೇಡಮ್?
ಔಟ್ ಆಫ್ ಫೈವ್ ನಾನು ಫೈವ್ ಕೊಡ್ತೀನಿ, because five stars ಕೊಡ್ತೀನಿ. ಅಂಡ್ you asked me ಅಲ್ಲ ನನ್ನ ಫೇವ್ರೆಟ್ food ಯಾವುದು ಅಂತ. ನನಗೆ ರಾಗಿ ಮುದ್ದೆ ಬಸ್ಸಾರು ತುಂಬಾ ಇಷ್ಟ. ನನಗೆ ಬರ್ಗರ್, ಪಿಜ್ಜಾ ಅವೆಲ್ಲ ಅಷ್ಟು ಇಷ್ಟ ಆಗಲ್ಲ. ಮನೇಲಿ ಮಾಡುವಂಥ ಆ, ಮುದ್ದೆ ಸಾರು, ಆ, ನಾಟಿ ಕೋಳಿ ಸಾರು ತುಂಬಾ ಇಷ್ಟ ಆಗುತ್ತೆ. ಅಂಡ್ ಇಲ್ಲಿ ವೆಜಿಟೇರಿಯನ್ ಫುಡ್ಗೆ ಫೇಮಸ್. ಬೆಳಗ್ಗೆ ಎದ್ರೆ ಆ, ಈ ಥರದ್ದು, because ನಾವು ಡಯಟ್ ಅನ್ಕೊಂಡು ಬೆಳಗ್ಗೆ ಎದ್ರೆ ಬರೀ ಪ್ರೋಟೀನ್ ರಿಚ್ ಎಗ್ಸ್ ಅದು ಇದು ಅಂತಾನೆ ಇರುತ್ತೆ, ಓಟ್ಸ್ ಅಂತಾನೆ ಇರುತ್ತೆ. ಸೊ ಇಲ್ಲಿ ಬಂದಾಗ ನಮ್ಗೆ ಆ ಒಂದು ಟೇಸ್ಟ್ ಬೇಕು ಅಂತಂದಾಗ ಮೀನಾಕ್ಷಿ ಕೆಫೆ ಬಾರ್ನಲ್ಲಿ ತುಂಬಾ ರುಚಿಕರವಾದ, ತುಂಬಾ ಆ, ಬಾಯಿ ಚಪ್ಪರಿಸ್ಕೊಂಡು ತಿನ್ನೋಷ್ಟು ರುಚಿನ ಇಲ್ಲಿ ಕೊಡ್ತಾ ಇದ್ದಾರೆ. ಸೊ ತುಂಬಾ ಇಷ್ಟ ಆಯ್ತು.
ಅಂದ್ರೆ ನಿಮ್ಗೆ ದೇಸಿ food ಇಷ್ಟ, so English food, western food ಇಷ್ಟ ಆಗಲ್ಲ ಅಂತ ಹೇಳ್ತಾ ಇದ್ದೀರಾ?
ಎಸ್, ದೇಸಿ food ತುಂಬಾ ಇಷ್ಟ ಆಗುತ್ತೆ.
Thank you madam, ನಿಮ್ಮ ಅನುಭವನ ಹಂಚ್ಕೊಂಡಿದ್ದಕ್ಕೆ ತುಂಬಾ ತುಂಬಾ thank you.
Thank you so much.
ಏ ಫುಲ್ ಹಾಕಲ್ಲ, ಬಿಸಿಲು ಬಂತು ತೋರಿಸಿ.